ಚಾಕು ಚೂರಿಗಳಿಂದ ಮೂವರು ಯುವಕರ ಮೇಲೆ ಹಲ್ಲೆ, ಬರ್ಬರ ಹತ್ಯೆ. ಚಾಕು ಚೂರಿಗಳಿಂದ ಮೂವರು ಯುವಕರ ಮೇಲೆ ಹಲ್ಲೆ ಮಾಡಿದ ಯುವಕರ ಗುಂಪು. ಹೌದು, ಈ ಘಟನೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯ ರಂಗಪ್ಪ ಸರ್ಕಲ್ನಲ್ಲಿ ನಡೆದಿದೆ. ಮೂವರು ಯುವಕರ ಮೇಲೆ ಗುಂಪೊಂದು ಇದ್ದಕ್ಕಿದ್ದಂತೆ ಹಲ್ಲೆ ನಡೆಸಿದೆ. ಕುಳ್ಳಮಂಜ, ಕಿರಣ್ ಹಾಗೂ ಸೂರ್ಯ ಎಂಬ ಯುವಕರ ಮೇಲೆ ಹಲ್ಲೆ ನಡೆದಿದ್ದು, ಹಲ್ಲೆ ನಡೆಸಿದ ಪರಿಣಾಮ ಭದ್ರಾವತಿಯ ಜೈ ಭೀಮ್ ನಗರದ ಭದ್ರಾವತಿಯ ನಗರಸಭೆ ಮೇಸ್ತ್ರಿಯಾದ ಕುಳ್ಳಮಂಜ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಇನ್ನೋರ್ವ ಯುವಕ ಕಿರಣ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುತ್ತಾನೆ ಹಾಗೂ ಇನ್ನೋರ್ವ ಹಲ್ಲೆಗೊಳಗಾದ ಯುವಕ ಸೂರಿ ಗಂಭೀರ ಸ್ಥಿತಿಯಲ್ಲಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಹಲ್ಲೆ ನಡೆಸಿದ ಯುವಕರಲ್ಲಿ ಐವರನ್ನು ಭದ್ರಾವತಿಯ ಪೊಲೀಸರು ತಕ್ಷಣ ಕಾರ್ಯಾಚರಣೆ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಲ್ಲೆ ನಡೆಸಿದ ಯುವಕರಾದ ಕೆಂಚ, ಸೂರಿ, ಶಶಿ, ಸಂಜು, ಸುಂಡೂರನ್ನು ಬಂಧಿಸಿದ್ದಾರೆ.
ಅಣ್ಣ ನಗರಸಭೆ ಅಣ್ಣ ಅಜಿತಣ್ಣ, ನಗರಸಭೆ ವಿಚಾರಕ್ಕೆ ಬಂದ್ರು, ನಗರಸಭೆ ಕೆಲ್ಸಕ್ಕೆ ಬಂದ್ರು.
ಸರ್, ಅವ್ರು ಜಗಳ ಮಾಡಕ್ ಬಂದಿಲ್ಲ ಸರ್, ಸಾಯ್ಸಕ್ಕಂತಾನೆ ಬಂದಿರೋ ಸರ್. ಅವ್ರ ಕಟ್ಟೆಲ್ಲ ಇಟ್ಕೊಂಡ್ ಬಂದಾರ, ಚಾಪೆಲ್ಲ
ಇವ್ರ ಕಡೆಯಿಂದ ಫೋನ್ ಮಾಡ್ಕೊಂಡ್ರೆ ಕೆಲಸ ಇಲ್ಲ ಅಣ್ಣ. 2 ಗಂಟೆ ತನಕ ಸಾಯೋರು ಸಾಯ್ತಿರ್ತಾರೆ. ಇವ್ರ ಅಟ್ಟಹಾಸ ನೋಡಕ್ ಆಗ್ತಿಲ್ಲ ಅಣ್ಣ.
ಅಯ್ಯೋ ಸರ್, ಏನ್ ಎಷ್ಟು ರೌಡಿಸಂ ಮಾಡ್ತಾರೆ ಸರ್, ಯಾರು ಕೇಳೋರಿಲ್ಲ ಸರ್.
ದೇವರೇ ಪರಮಾತ್ಮ ಹೊಟ್ಟೆಲ್ ಮಸ್ತ್ ಕೊಟ್ಟಾರೇನೋ ಗೊತ್ತಿಲ್ಲ.
ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ದು ಒಬ್ಬರ ಪೊಲೀಸರು ಮಾಡಿಲ್ಲ, ಒಬ್ರ ರೆಸ್ಪೆಕ್ಟ್ ಮಾಡಿಲ್ಲ ಸರ್.
ಇವ್ರು ಹಿಂಗೆ ಹಿಂಗೆ ನಮ್ಮ ಹತ್ರ ಬಡಪಾಯಿಗಳು ಮರ್ಡರ್ ಮಾಡಿ
ಒಳಗ್ ಕರ್ಕೊಂಡಿಲ್ಲ, ಹೋಗ್ರಿ ಹೋಗ್ರಿ ಅಂತಾರೆ ಸರ್ ಪೊಲೀಸ್.
ಬರ್ರಿ ಸರ್ ಬರ್ರಿ, ಜೀವ
ಎಲ್ಲ ಮಾತಾಡ್ಕೊಂಡ ಸರ್, ಮಾತಾಡ್ಕೊಂಡು
ಒಬ್ರು ಪೊಲೀಸ್ ಬರಂಗಿಲ್ಲ, ನಮ್ಗೆ ಸಂಬಂಧ ಇಲ್ಲ.
ಅಯ್ಯಣ್ಣ, ಅನ್ಯಾಯ ಆಗಿದೆ ಅಣ್ಣ.
ನಾವು ನಂಬಿರೋದು ಅಣ್ಣನಪ್ಪ. ಅಣ್ಣಂಗೆ ಅಣ್ಣನ ಕೈ ಮುಗಿದ್ಬಿಡ್ರೆ, ಅಣ್ಣಂಗೆ ಅಣ್ಣ ಕಾಲ್ ಮುಗೀತು. ನಾವು ಅಣ್ಣಂಗೆ ಒಪ್ಪಿರೋದಪ್ಪ, ಬೇರೆ ನಾವು ನಂಬಕ್ ಹೋಗಲ್ಲ.
ಬಿಡ್ಸಕ್ ಹೋಗಿರೋದಣ್ಣ, ತಪ್ಪಾಯ್ತಂತವ್ರಣ್ಣ.
ನಾವ್ ಇವತ್ತು ಅಣ್ಣನೇ, ಇವತ್ತು ಅಣ್ಣನೇ.
ನಮ್ ಕಣ್ಣೆ ನಮ್ ಕಡೆ ಚುಚ್ಚಿರೋದಣ್ಣ, ನಮ್ ಕಣ್ಣೆ ಕಡೆಗೆ.
ನಾವು ಓಡ್ ಬಂದಿರೋದು.
ಎರಡು ಜೀವ ತಗೊಂಡ್ಬಿಟ್ರಲ್ಲಯ್ಯ, ಎರಡು ಜೀವ ಅನ್ಯಾಯವಾಗಿ ಎರಡು ಜೀವ
ನಾವು ಅಣ್ಣಂಗೆ ಕಾಲ್ ಮುಗಿಯೋದು ನಾವ್ ಯಾವತ್ತು.
ಅಣ್ಣ, ನೀವು ತಲೆನೇ ಕೆಡಿಸ್ಕೊಳ್ಬೇಡಿ, ಅಣ್ಣ ಇದ್ದಾರೆ ಅಂದ್ರೆ ನಾವಿದೀವಿ ಎಲ್ಲ ಜೊತೆಗೆ.
ತೆಗೆದು ಬಿಟ್ರು. ಅಣ್ಣ ಸಾಯಿಸ್ಬೇಕಣ್ಣ, ಸಾಯಿಸ್ಬೇಕು. ಹೆಂಡತಿ ಮಕ್ಳೆಲ್ಲ ಏನಿಲ್ಲ ಅಣ್ಣ, ಹಂಗ ರೌಡಿಸಮ್ ಮಾಡ್ತಿದ್ದಾರೆ ಏರಿಯಾದಲ್ಲಿ.
ಅಣ್ಣ, ಅಕ್ಕ, ಅಣ್ಣ ನಾವಿರ್ತೀವಿ ಅಕ್ಕ ಜೊತೆಗೆ.
ಸುಳೆ ಮಕ್ಳು 30-40 ಜನ ನಾವ್ ಮಾತಾಡ್ಕೊಂಡು ಅಣ್ಣ ಜಗಳ ಆಗಿ ನೀನೊಂದ್ ಇಟ್ಟೋಡಿ ನಾನೊಂದ್ ಇಟ್ಟೋಣ ಅಣ್ಣ, ಏನ್ ಮಚ್ಚಿ ತಕ್ತಾರಣ್ಣ, ಮಚ್ಚಿ ತಕೊಂಡು ಅವ್ರು ಸಾಯ್ಸಕ್ ಬಂದಿರೋದಣ್ಣ ಪ್ಲಾನ್ ಮಾಡಿ ಅಣ್ಣ. ನಾವ್ ಎಲ್ಲಾರು ಹೇಳ್ತಿದ್ರು ನಾವ್ ಕೊಡಿ ಎಲ್ಲ ಬಿಡ್ರಿ ಜಗಳ ಮಾಡ್ತಾರೆ ಅನ್ಕೊಂಡು ಮಚ್ಚಲ್ಲೇ ಹೊಡೆದವ್ರಣ್ಣ. ಅಣ್ಣ ನ್ಯಾಯ ಕೊಡ್ಸೋಣ ನಮ್ಗೆ.
ಕೃಷ್ಣ
ಮಾತಾಡು, ಒಂದು ನಿಮಿಷ ಮಧ್ಯೆ ಮಾತಾಡಬೇಡ.
ಏ ರಾಧಾ, ಅಂಜಿ పిలిచిరా ರಾಧಾ, ಬಾಮಲ್ಲಿ ರಾಧಾ ಬಾಯ್ಲೆ.
ಇಲ್ಲೇ ನೋಡಿ,
ಲೈನ್ ಲೈನ್
ಬರ್ತಾಳೆ ಒಂದು ನಿಮಿಷ.
ಇಲ್ಲೇ ಬಂದ್ಲು ನೋಡ್ ರಾಧಾ.
ಇಲ್ಲೇ ಬಂದು
ಸರ್.
ಇಲ್ಲಿ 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 ಒಂದು ನಿಮಿಷ ಸುಮ್ಮನೆ
ಅಮ್ಮ,
ಸುರೇಶ್ ಅಂತ ಒಬ್ಬ
ಕ್ಲೀನಾಗಿ ಹೇಳಿ, ಏನಾಯ್ತು ವಿಚಾರ ಏನು?
ಸರ್.
ಅಮ್ಮ ಒಂಚೂರು ಬಾಯಿ.
ನಾವು
ಮನು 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 ನೀನು ಮಾತಾಡಬೇಡ ಸುಮ್ಕಿರ.
ಹೇಳ್ತೀನಿ ನೋಡಿ,
ಒಂದು ನಿಮಿಷ, ಯಾರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ನಮ್ಮ ಬಾವ ಮಾತಾಡ್ತಾ ಇದ್ರು, ನಮ್ಮ ಬಾವ
ಸರ್ ಅವ್ರು ಏನ್ ಹೇಳಿದ್ರು
ಒಂದು ನಿಮಿಷ,
ಮಾತಾಡ್ತಾ ಇದ್ರು,
ಗೊತ್ತಾ?
ಒಂದು ನಿಮಿಷ.
ಸೂರಿ ಸೂರಿ ಏನಕ್ ಬಂದ ಸ್ಟೇಷನ್ ಹತ್ರ ಅಂತ.
ನಮ್ಮ ಬಾವ ಮಾತಾಡ್ತಾ ಇದ್ರು. ಅವನು ಸ್ಟೇಷನ್ ಹತ್ರ ಬಂದಿದ್ದು ತಪ್ಪೇ ಅಪ್ಪ, ಇವಾಗ ಏನಾಯ್ತು ಬಿಡು, ಹೋಗ್ಲಿಲ್ಲ ಬಿಟ್ಟಾಕ್ಬಿಡ್ರಿ ಅಂತಂದೇಳಿ ಹಿಂಗ್ ತಳ್ತಾ ಇದಾರೆ ಅಷ್ಟೇ ಸರ್. ತಳ್ತಾ ಇದ್ದಂಗೆ ಹಿಂದ್ಗಡೆ ಮಚ್ಚು ಲಾಕ ತಗೊಂಡ್ ಚುಚ್ಚುತ್ತವ್ರೆ 3-4 ಜನ.
ಯಾರ್ಯಾರು?
ಒಬ್ಬನು ಶಶಿ ಅನ್ನೋನು, ಇನ್ನೊಬ್ಬನು ಕೆಂಚ ಅನ್ನೋನು, ಸೂರ್ಯ ಅನ್ನೋನು, ಭರತ ಅನ್ನೋನು, ಸಂಜಯ್ ಅನ್ನೋನು.
ಕೆಂಚ, ಶಶಿ, ಕೆಂಚ, ಸಂಜಯ್.
ಅವ್ರಿಷ್ಟು ಜನ ನಾವು ಮಧ್ಯದಲ್ಲಿ ಹೋಗಿದ್ದೀವಿ, ಬಿಡಿಸ್ತಾ ಇದ್ದೀವಿ, ನಮ್ಮನ್ನು ತಳ್ತಾವ್ರೆ ಆಚೆ. ನಾವಿದ್ದಿದ್ದೆ 3 ಜನ ಹೆಣ್ಮಕ್ಳು ಸರ್.
ಸರ್ ನಮ್ಮ ಮನೆ ಗಂಟೆ ಎಳ್ಕೊಂಡೋಗ್ಬಿಟ್ರು ಸರ್, ಹಿಂದೆ ಅಂತ ಬಂದು ಹೊಡೆದವ್ರು ಮಚ್ಚಲ್ಲಿ.
ಹಿಂದೆಯಿಂದ ಸರ್ ಮಚ್ಚಲ್ಲಿ ಹೊಡ್ತಿರೋದು ಬಂದು.
ಏನ್ ವಿಚಾರ ಸರ್ ಗೊತ್ತಿದೆ ವಿಚಾರ?
ಸರ್ ನಮ್ಮ ಹುಡುಗ ಸೂರ್ಯ ಸೂರ್ಯ ಸ್ಟೇಷನ್ ಹತ್ರ ಹೋಗಿದ್ನಂತೆ ಸರ್.
ಒಂದು ನಿಮಿಷ, ಒಂದು ಸ್ವಲ್ಪ ಸ್ವಲ್ಪ.
ನೀನ್ ಯಾಕೋ ಬಂದೆ ನಮ್ಮ ವಿಷಯಕ್ಕೆ ಎಲ್ಲದಕ್ಕೂ ತಲೆ ತೋರಿಸ್ತಿಲ್ಲ, ನೀನ್ ಏನಕ್ಕೆ ಬಂದೆ ಅಂತ ಕೇಳಿದ್ರು ಸರ್. ಅದಕ್ಕೆ ನಮ್ಮ ಬಾವ ಇಟ್ಕೊಂಡು ಬಂದಿದ್ದೆ ತಪ್ಪಾಯ್ತಪ್ಪ, ಸ್ಟೇಷನ್ ಹತ್ರ ಬರ್ಬಾರ್ದಾಗಿತ್ತು ಬಿಡು ಅಂತಂದ್ರು ಸರ್. ಅಷ್ಟು ಹೊಡ್ಕೊಂಡಿಲ್ಲ ಏನಿಲ್ಲ ಸರ್, ಮಾತಾಡ್ತಾ ಮಾತಾಡ್ತಾ ಮಚ್ಚು ತಗೊಂಡು ಹೊಡೆದು ಬಿಟ್ರು ಸರ್.
ಮಾತೆ ಮತ್ತೆ ಮಚ್ಚು ತಗೊಂಡು ಚಾಕು ತಗೊಂಡು ಚುಚ್ಚುತ್ತವ್ರೆ.
ಹೊಡೆದವ್ರು ಯಾರು ಅಂತ ನೋಡಿದ್ದೀರಾ ನೀವು?
ನೋಡಿದ್ವಿ ಸರ್ ನಾವು
ಹ್ಞೂ ಸರ್, ನಾವೇ ಇದ್ದೀವಿ ಸರ್,
ಯಾರ್ಯಾರು?
ನೋಡಿದ್ವಿ ಸರ್, ನಾವೇ ಇಟ್ಟಿದ್ದು ಸರ್.
ನಾವೇ.
ಹಿಂಗ್ ಕರ್ಕೊಂಡೋಗಿದ್ರು ಸರ್.
ಸರ್ಕಲ್ ಇನ್ಸ್ಪೆಕ್ಟರ್ಗಳು ಬಂದಿಲ್ಲ, ಫೋನು ಮಾಡಿಲ್ಲ.
ಅಲ್ಲಿ ಪೊಲೀಸ್ ಇದ್ರೆ ಬಂದ್ರೆ ಪೊಲೀಸರು ಒಬ್ರು ಬಂದಿಲ್ಲ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ,
ಪೊಲೀಸರು ಕರಿತಾ ಇದೀವಿ, ಯಾರು ಬರ್ತಿಲ್ಲ ಸರ್.
ಮೂರ್ ಜನ ಪೊಲೀಸರು ಸರ್ಕಲ್ ಅಲ್ಲೇ ಇದ್ದಾರೆ ಸರ್, ಕರೀತಾ ಇದ್ರೆ ನಮ್ಗ್ ಗೊತ್ತಿಲ್ಲ, ನಾವು ಬರಲ್ಲ ಹೋಗ್ರಿ ಅಂತ ಹೇಳಿದ್ದಾರೆ.
ಫೋನ್ ಎತ್ತಿದ್ದಾರೆ, ಕರೆದ್ರೂ ಬಂದಿಲ್ಲ ಅವರು.
ಒಬ್ರು ಮಾತಾಡಿ, ಯಾರು ಒಬ್ರು ಮಾತಾಡಿ.
ಮೂರ್ ಜನ ಪೊಲೀಸರು ಇದ್ದಾರೆ, ಹೊಡೆದಾಡ್ತಾ ಇದ್ದಾರೆ, ಬರ್ರಿ ಸರ್ ಬಿಡಿಸ್ರಿ ಅಂದ್ರೆ ಹೋಗ್ರಮ್ಮ ಅಂತಾರೆ.
ನೀವು ಹೊಡೆದಾಗ ಆ ಸ್ಥಳದಲ್ಲೇ ಇದ್ರ
ಅವ್ರು ಇದ್ದಾರೆ ಸರ್, ರಂಗಪ್ಪ ಸರ್.
ಅಣ್ಣ ಶಾಂತಿಯುತವಾಗಿ ಮಣ್ಣು ಮಾಡ್ತೀವಿ. ಆಮೇಲೆ ನಾವು ನಮ್ಗೆ ಗೊತ್ತಿದೆ ಅಣ್ಣ, ನಾವು ಇನ್ಮೇಲೆ ಬೇಡ ಅನ್ಕೊಂಡಿದ್ವಿ, ನಗರಸಭೆ ಕೆಲಸ ಅನ್ಕೊಂಡಿದ್ವಿ, ಇನ್ಮೇಲೆ ನಮ್ಗೆ ಗೊತ್ತಿದೆ ಅಣ್ಣ.
ಅದಲ್ಲ ಸರ್, ಇಷ್ಟು ಅವ್ರಿಗೆ ಧೈರ್ಯ ಕೊಟ್ಟಿರೋದು ಯಾರು?
ಈಗ
ಧೈರ್ಯ ಕೊಟ್ಟವ್ರದ್ದು ಎಲ್ಲ ಮಾಡ್ತೀವಿ.
ಇಷ್ಟು ಯಾರು ಧೈರ್ಯ ಕೊಟ್ಟರೆ ಸಾಯಿಸಿ ಒಂದು ಜೀವ ತೆಗೆದು ಬಿಟ್ರಲ್ಲ ಸರ್ ಒಂದು ನಿಮಿಷಕ್ಕೆ.
ಇವಾಗ ಏನ್ ಬಂತ ಅವ್ರಿಗೆ? ಆಸ್ತಿ ಬಂತ ಮಾತಾಡ್ತಿದ್ದಂಗ ಹೊಡೆದಾರ ಸರ್.
ಅದು ಗೊತ್ತಿದೆ ನಮಗೂ, ಎಲ್ಲ ಗೊತ್ತಿದೆ ಅಣ್ಣ.
ಅಂದ್ರೆ ಅವ್ನ್ ಮಾತ್ರ ಬಿಡ್ಲೇಬಾರ್ದು ಸರ್. ನಾವ್ ಹೇಳೋದೊಂದೇ, ಅವ್ರು 5 ಜನಕ್ಕೆ ಕಲ್ಲಿಗೆ ಹಾಕ್ಬೇಕು, 5 ಜನನು ಕಲ್ಲಿಗೆ ಹಾಕ್ಬೇಕು.
ಅಣ್ಣ ನಮ್ಗೆಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ.
ಅವ್ರು ಮಾತ್ರ ಹೊರಗಡೆ ಬಿಡ್ಬಾರ್ದು.
ಏನೇನ್ ಮಸಿ ಬೇಕು ಎಲ್ಲ ಗೊತ್ತಿದೆ ನಮಗೆ.
ಇವತ್ತು ಇವನಾದ್ರೆ ಇನ್ನೊಬ್ರು ಮಾಡ್ತಾರೆ, ಅವ್ನ್ ಮಾತ್ರ ಹೊರಗಡೆನೆ ಬಿಡ್ಬಾರ್ದು, ಅವನು ಗಲ್ಲಿಗೆ ಹಾಕ್ಲೇಬೇಕು.
ಮಾತಾಡ್ತಾ ಮಾತಾಡ್ತಾನೆ ಚಾಕು
ಅವ್ನ್ ಮಾತ್ರ ಗಲ್ಲಿಗೆ ಹಾಕ್ಲೇಬೇಕು, ಬಿಡ್ಬಾರ್ದು ಹೊರಗಡೆ.
ಅಣ್ಣ ಪೌರ ಕಾರ್ಮಿಕರಿಗೆ ಸಂಬಳ ಆದ್ರೂ ಏನಾದ್ರೂ ಯಾರು ಮಾತಾಡ್ತಿರ್ಲಿಲ್ಲ, ಮಾತಾಡ್ತಿದ್ದೆ ಇವನೇನು ಟಾರ್ಗೆಟ್ ಅಂತಲ್ಲ ಅಣ್ಣ. ಯಾರು ಮಾತಾಡ್ತಾರೆ ಮಾತಾಡ್ಕೊಳ್ಳೋಣ ಅವ್ರ ಅಧಿಕಾರಿಗಳಿಗೆ.
ಮಾತಾಡ್ತಾ ಮಾತಾಡ್ತಾನೆ ಜೀವ ತಗೊಂಡ್ರು.
ಹಾ ಮಾತಾಡ್ಲಿ, ಮಾತಾಡಿ ಜೀವ ತಕ್ಕೊಳ್ಳಿ.
ನಾನೇ ಸರ್ ಅಕ್ಕ
ನಿಮ್ಮ ಹೆಸರು?
ಲಕ್ಷ್ಮಿ ಅಂತ ಸರ್. ಇವರು ಹೆಂಗಸರು ಸರ್.
ನಿಮ್ಗೇನಾರ ಹೇಳಿದ್ರು ನಾವು ಈ ಥರ ಗಲಾಟೆ ಆಗಿತ್ತು ಏನಾದ್ರು?
ಸರ್ ಏನಿಲ್ಲ ಸರ್, ನಾವು ಅವರು ಮನೆಗಿದ್ರು, ನಾನು ಅವ್ರ ಮನೆಗೆ ಇದ್ದಿದ್ದು. ನಮ್ಮ ಹುಡುಗ ಬಂದು, ನಮ್ಮ ಹುಡುಗ ಸ್ಟೇಷನ್ ತಕ ಹೋಗಿದ್ನಂತೆ ಸರ್, ಸರ್ಕಲ್ ಅಲ್ಲಿ ಇದ್ನಂತೆ. ಎಲ್ಲಾರು ಗುಂಪಾಗಿ ಹಿಂಗ್ ಸೇರ್ಕೊಂಡ್ಬಿಟ್ಟು ಇಟ್ಕೊಂಡು ಮಾತಾಡ್ತಾ ಇದ್ರಂತೆ. ಈ ಹುಡುಗಿ ಬಂದು ಹೇಳಿದ್ಲು ಸರ್, ಸೂರಿಗೆ ಹಿಂಗ್ ಮಾಡ್ತಾ ಇದಾರೆ ಬರ್ರಿ ಅಂತ. ಅಷ್ಟೇ ಹೋಗಿದ್ದು ನಾವು. ಇದೇನೋ ತಪ್ಪು.
ನೀವು ಒಂದು ಜಾಗದಲ್ಲಿ ನಿಂತ್ಕೊಳ್ಳಿ, ಒಂದು ಜಾಗದಲ್ಲಿ ನಿಂತ್ಕೊಳ್ಳಿ, ಒಂದು ಜಾಗದಲ್ಲಿ ನಿಂತ್ಕೊಳ್ಳಿ. ಅವರು ಅಮ್ಮನ?
ಅವರು ನಮ್ಮ ಅತ್ತೆ ಸೋದರ ಅತ್ತೆ,
ಲಕ್ಷ ಲಕ್ಷ.
ಅವರು ನಮ್ಮ ಸೋದರ ಅತ್ತೆ ಸರ್.
ಜಗಳಕ್ಕೆ ಹೋಗಿಲ್ಲಮ್ಮ, ಜಗಳನೇ ಮಾಡಿಲ್ಲ, ಹೋಗ್ ನಿಂತಿರೋದಷ್ಟೇ.
ಅವ್ನ್ ಮಾತ್ರ ಬಿಡ್ಬಾರ್ದು, ಗಲ್ಲಿಗೆ ಹಾಕ್ಲೇಬೇಕು. ಯಾವನು ಜಾಮೀನ್ ಕೊಡ್ಬಾರ್ದು ಅವ್ರಿಗೆ, ಹೇಳ್ತಾ ಇದ್ದೀನಿ. ಯಾರು ಜಾಮೀನ್ ಕೊಡ್ಬಾರ್ದು, ಈಗ್ಲೇ ಹೇಳ್ತಾ ಇದ್ದೀನಿ. ಇನ್ನೊಬ್ರಿಗೂ ಆಗ್ಬಾರ್ದು ಆ ಕೆಲ್ಸ. ಯಾರೇ ಕೂಡ ಜಾಮೀನ್ ಕೊಡ್ಬಾರ್ದು, ಅವ್ರನ್ನ ಬಿಡುಗಡೆನೂ ಮಾಡಬಾರ್ದು. ಅವ್ರ ಗಲ್ಲಿಗೆ ಹಾಕ್ಲೇಬೇಕು, ಇಂಥವ್ರನ್ನ ಗಲ್ಲಿಗೆ ಹಾಕ್ಲೇಬೇಕು. ಯಾವ ಮಾರ್ಚ ಕುತ್ತಿಗೆ ಕೊಯ್ದಿದ್ದಾರೆ ಅವರು. ಹೊಡ್ದಾಡಕ್ಕೆ ಎದುರುಗಡೆ ಬಂದಿಲ್ಲ, ಯಾವ ಮಾರ್ಚ ಕುತ್ತಿಗೆ ಕೊಯ್ದಿದಾರಣ್ಣ
ಮಾತಾಡ್ತಾ ಚುಚ್ಚಿದಾರಂತೆ ಸರ್, ನಮಗೆ ಗೊತ್ತೇ ಇಲ್ಲ.
ಅವರು. ಮನೆಯಿಂದ ಹೊರಗಡೆ ಬರಲ್ಲ, ಹೊರಗಡೆ ಬರಲ್ಲ ಅವರು.
ನಿಮ್ಮ ಹೆಸರಮ್ಮ? ವೇದಾವತಿ. ನೀವೇನಾಗ್ಬೇಕು?
ಅವ್ರ ಹೆಂಗಸರು ಸರ್, ಮಂಜು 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 ಐತಲ್ಲ, ಮೇಸ್ತ್ರಿ ಮಂಜು, ಅವ್ರ ಹೆಂಗಸರು ಇವ್ರು.